ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಲಿಮಿಟೆಡ್ ವತಿಯಿಂದ ನಿರ್ಮಿಸಲಾದ ಹಳೆ ಬಸ್ ನಿಲ್ದಾಣ ಅಭಿವೃದ್ಧಿಯ ಲೋಕಾರ್ಪಣೆಯನ್ನ ಇಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ನೆರವೇರಿಸಿದರು. ಶಾಸಕ ಮಹೇಶ್ ತೆಂಗಿನಕಾಯಿ, ಅರವಿಂದ್ ಬೆಲ್ಲದ್, ಪ್ರದೀಪ್ ಶೆಟ್ಟರ್, ಹೆಸ್ಕಾಂ ಅಧ್ಯಕ್ಷ ಸೈಯದ್ ಅಜೀಂ ಹಫೀರ್ ಎಸ್ ಖಾದ್ರಿ, ಹುಡಾ ಅಧ್ಯಕ್ಷ ಶಾಕೀರ್ ಸನದಿ, ರಾಮಣ್ಣ ಬಡಿಗೇರ್, ಸ್ಮಾರ್ಟ್ ಸಿಟಿ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ರುದ್ರೇಶ್ ಗಾಳಿ ಉಪಸ್ಥಿತರಿದ್ದರು. Kiran Gowda, NKS TV4 bureau report, Dharwad.
All together ಅವರ ಯೋಚನೆ, ಅವ್ರ ಜನರಿಗೆ ಆ ವಾತಾವರಣ ಏನ್ ಬರ್ತದೆ ಅದ್ರ ಮೇಲೆ ಆಗ್ತಾರೆ. ಅದಕ್ಕೆ ಆಲ್ ಟುಗೆದರ್ ನಾವು ಕೆಲಸವನ್ನ ಮಾಡಬೇಕು. ಹಾಗಾಗಿ ಇದು ಚೆನ್ನಾಗಾಗಿದೆ. ನಾನು ಸಂತೋಷ್ ಲಾಡ್ ಅವರಲ್ಲಿ ಮತ್ತು ಮಹೇಶ್ ತೆಂಗಿನಕಾಯಿ ಅವರಲ್ಲಿ ನನ್ನೊಂದು ವಿನಂತಿ ಏನಂದ್ರೆ, ಇನ್ನೊಂದು ಸ್ಮಾರ್ಟ್ ಸಿಟಿ ಒಳಗೆ ಆ ಹೊಸೂರು ಇದಕ್ಕೊಂದು ಪ್ರಾಜೆಕ್ಟ್ ಆಗಿದೆ. ಅಲ್ಲಿ ಮನೆಗಳನ್ನ ಆ ಸಂದರ್ಭದಲ್ಲಿಯೂ ಸಹಿತ ಅಲ್ಲೇನೋ ಒಂದು ಸರ್ಕಲ್ ಮಾಡಬೇಕು ಇತ್ಯಾದಿ ತೀರ್ಮಾನ ಆಯಿತು. ಅವಾಗ ಅಲ್ಲಿನ ಏನು ಬಡವರು ವಾಸ ಮಾಡ್ತಾರೆ, ಗುಡಿಸಲು ಅಥವಾ ಸಣ್ಣ ಮನೆಗಳನ್ನು ಕಟ್ಕೊಂಡು ಅವರನ್ನು ಶಿಫ್ಟ್ ಮಾಡಬೇಕು ಅನ್ನುವಂಥ ತೀರ್ಮಾನ ಆಗಿತ್ತು. ಅದು ಮನೆಗಳೆಲ್ಲ ತಯಾರಾಗಿದೆ. ಅದಕ್ಕೆ ಅದು ಆದಷ್ಟು ಬೇಗ ಅಲ್ಲಿಂದ ಜನರನ್ನ ಶಿಫ್ಟ್ ಮಾಡಿ ಅದನ್ನ ಖಾಲಿ ಮಾಡಿದ್ರೆ ಆ ಸರ್ಕಲ್ ಡೆವಲಪ್ಮೆಂಟ್ಗೆ ಅನುಕೂಲ ಆಗ್ತದೆ. ಮಹೇಶ್ ತೆಂಗಿನಕಾಯಿ ಅವರು ಇದೇ ತಿಂಗಳ ಮಾಡ್ತಾರೆ. ವೆರಿ ಗುಡ್. ಮಹೇಶ್ ತೆಂಗಿನಕಾಯಿ ಅವರಿಗೆ ಒಂದು ಅಭಿನಂದನೆಯನ್ನ ನಾವು ಹೇಳೋಣ. ಮತ್ತು ಅತ್ಯಂತ ಕ್ರಿಯಾಶೀಲವಾಗಿ ಮಹೇಶ್ ತೆಂಗಿನಕಾಯಿ ಅವರು MLA ಆದ ನಂತರ ಎಲ್ಲ ಇದು ಸಹಿತ ಮಧ್ಯೆ ಡಿಲೇ ಆಗ್ತಾ ಇತ್ತು. ಅವಾಗ ಒಬ್ಬ ಈ ಭಾಗದ ಶಾಸಕರಾಗಿ ಸಾಕಷ್ಟು ಬೆನ್ನ ಕೆಲವು ಸಂದರ್ಭದಲ್ಲಿ ನಮ್ಮ ಗಮನಕ್ಕೂ ತಂದು ಫೋನ್ ಮಾಡಿಸಿ ಇದು ವ್ಯವಸ್ಥಿತವಾಗಿ ಬೇಗ ಮುಗಿಯುವಂತೆ ಮಾಡಿದ್ದಾರೆ. ಈ ಅರ್ಬನ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಇಡೀ ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ನಗರದಲ್ಲಿ ಸಹಿತ ಇದು ಬಹಳ ಅಗತ್ಯತೆ ಇದೆ. ಇತ್ತೀಚೆಗೆ.